ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಮಂಡ್ಯದಲ್ಲಿ ಘೋಷಣೆ ಮಾಡಿರುವ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ. ಆ ಗ್ಯಾರಂಟಿಗಳಿಗೆ ದೇಶದ ಬಜೆಟ್ ಸಾಲುವುದಿಲ್ಲ, ಮತ್ತೆ ಹೇಗೆ ಗ್ಯಾರಂಟಿಯನ್ನು ಈಡೇರಿಸುತ್ತಾರೆ ಎಂದು ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಕಿಡಿಕಾರಿದರು. ಮದ್ದೂರು ತಾಲೂಕಿನ ಬಿದರಕೋಟೆ, ಕೋಣಸಾಲೆ, ಮರಳಿಗ ಗ್ರಾಮಗಳಲ್ಲಿ ಮೈತ್ರಿ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿಯವರ ಪರವಾಗಿ ಮತಯಾಚಿಸಿ ನಂತರ ಅವರು ಮಾತನಾಡಿದರು. ಈಗಾಗಲೇ ಕಾಂಗ್ರೆಸ್ನವರಿಗೆ ನಾವು ಅಧಿಕಾರಕ್ಕೆ ಬರುವುದಿಲ್ಲ ಎಂದು ಗೊತ್ತಾಗಿದೆ. ಅವರು ಇಡೀ ದೇಶದಲ್ಲಿ 190 ಅಭ್ಯರ್ಥಿಗಳನ್ನು ಮಾತ್ರ ಹಾಕಿದ್ದಾರೆ. ಅದರಲ್ಲಿ 30-40 ಸ್ಥಾನ ಗೆಲ್ಲುತ್ತದೆ ಎಂದು ಸಮೀಕ್ಷೆ ಹೇಳುತ್ತದೆ. ಹೀಗಿರುವಾಗ ಅವರು ಅಧಿಕಾರಕ್ಕೆ ಬರುವುದಿಲ್ಲ, ಮತ್ತೆ ಬಿಟ್ಟಿ ಭಾಗ್ಯಗಳನ್ನು ಹೇಗೆ ಘೋಷಣೆ ಮಾಡುತ್ತಾರೆ? ಜನರಿಗೆ ದಿಕ್ಕು ತಪ್ಪಿಸುವ, ಮೋಸ ಮಾಡುವ ಪರಿಪಾಠವನ್ನು ಬಿಡಬೇಕು ಎಂದು ಚಾಟಿ ಬೀಸಿದರು.
ಗ್ಯಾರಂಟಿಗಳು ಅವ್ರು ಕೊಟ್ಟಿರೋ ಪ್ರಕಾರ ಈ ದೇಶದ ಬಡ್ಜೆಟ್ಟು ಸಾಕಾಗಲ್ಲ. ಬರೀ ಚುನಾವಣೆಗೋಸ್ಕರ ಅಧಿಕಾರ ಹಿಡಿಯಬೇಕು ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಅವರು ಈ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಕೊಟ್ಟಂಥ 5 ಗ್ಯಾರಂಟಿಗಳನ್ನೇ ಅವರು ಸಂಪೂರ್ಣವಾಗಿ ಈಡೇರಿಸ್ಲಿಕ್ಕೆ ಆಗ್ತಾಯಿಲ್ಲ. ಜನಗಳಿಗೆ ಮೋಸ ವಂಚನೆ ಮಾಡ್ತಾಯಿದ್ದಾರೆ. ಇದು ಜನಗಳೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ಹೊಸ್ದಾಗಿ ಏನೇನು ಮಾಡಿದ್ರೆ ಅವ್ರ ಪಕ್ಷ ಅಧಿಕಾರಕ್ಕೆ ಬರೋಲ್ಲ. ಅವ್ರು ನಿಂತಿರೋದೇ 190 ಸೀಟು, ಅದರಲ್ಲಿ ಎಷ್ಟಿಗೆ 30-40 ಗೆಲ್ತದೆ ಅಂತ ಸಮೀಕ್ಷೆ ಹೇಳ್ತಾ ಇದ್ದಾರೆ. ಅದರಲ್ಲಿ ಇವರು ಆ ಗ್ಯಾರಂಟಿಗಳನ್ನ ಫುಲ್ಫಿಲ್ ಹೇಗೆ ಮಾಡ್ತಾರೆ? ಸರ್ಕಾರನ ಬರೋದಲ್ಲೇ ಪರೋಕ್ಷವಾಗಿ ಪುನಃ ಮತ್ತೊಂದು ಬಾರಿ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ, BJP NDA ಅಧಿಕಾರ ಬರ್ತದೆ ಅಂತಕ್ಕಂಥ ಕಾಂಗ್ರೆಸ್ನವರು ಒಪ್ಕೊಳ್ತಾ ಇದ್ದಾರೆ. ಇವತ್ತು ಅವರು ಯಾವ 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 ಆಧಾರದ ಮೇಲೆ ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ನಮ್ಗೆ ಅರ್ಥ ಆಯ್ತಾ ಇಲ್ಲ. ತುಂಬ ಸುಶಿಕ್ಷಿತ ಅಲ್ಲ, ಅದು ಕೊಚ್ಚೆ ಮೇಲೆ ನಾವು ಯಾಕೆ ಕಲ್ಲು ಹಾಕಬೇಕು? ಅವರು ಸ್ವಲ್ಪ ಅಧಿಕಾರದ ಮದ, ದುಡ್ಡು, ಅವ್ರ ಹಿನ್ನೆಲೆಗಳು ಇವೆಲ್ಲ ಬಾಯಿ ಬಿಡಿಸ್ತವೆ. ಒಬ್ಬ ವ್ಯಕ್ತಿ, ಒಬ್ಬ ಮಾಜಿ ಮುಖ್ಯಮಂತ್ರಿ ಬಗ್ಗೆ, ಒಬ್ಬ ಮಾಜಿ ಪ್ರಧಾನಮಂತ್ರಿ ಬಗ್ಗೆ, ಒಬ್ಬ ಸಾಮಾನ್ಯ ಕನಿಷ್ಠ ಪ್ರಜೆ ಬಗ್ಗೆ ಮಾತಾಡಬೇಕಾದ ಸಂದರ್ಭದಲ್ಲಿ ಪ್ರಜ್ಞೆ ಇಟ್ಕೊಂಡು ಮಾತಾಡಬೇಕು. ಇವತ್ತೊಬ್ಬರು ಮಾಜಿ ಮುಖ್ಯಮಂತ್ರಿಯ ತಮ್ಮನ ಮಗನ ಬಗ್ಗೆನೂ ಮಾತಾಡಿದ್ದಾರೆ. ಶಬ್ದಗಳ ಪ್ರಯೋಗಗಳು ಅವ್ರ ಬಹುತೇಕ ಅವ್ರ ಬುದ್ಧಿ ಕಲಿತೆ, ಅವ್ರು ಕಲಿಯಲ್ಲ ಅನಿಸುತ್ತೆ. ಸೊ ಅದಕ್ಕೆ ನಾವು ಕೊಚ್ಚೆ ಮೇಲೆ ನಾವು ಯಾಕೆ ಕಲ್ಲು ಹಾಕಬೇಕು ಅನ್ನೋ ದೃಷ್ಟಿಯಿಂದ ಇದ್ದೀವಿ. ಅದಕ್ಕೆ ಮದ್ದೂರು ಕ್ಷೇತ್ರದ ಜನತೆನೇ ಉತ್ತರ ಕೊಡಬೇಕು ಹೊರತು ಇನ್ಯಾರೂ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಮಂಡ್ಯದಲ್ಲಿರೋದು JDS Congress ರೀ ಫೈಟ್ ಇರ್ತಕ್ಕಂಥದ್ದು. ಅವ್ರು ನಮ್ಮ ಟಾರ್ಗೆಟ್ ಅಭ್ಯರ್ಥಿ ನಿಂತಿರೋರು JDSನವರು. ಅದು ಸ್ವಲ್ಪ ಎಲ್ಲೋ ಅವ್ರಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ನಾವು ಹೊಟ್ಟೆ ಉರಿ ಬರ್ತಾ ಇರ್ಬೋದು. ಆಗಲಿ ಪಾಪ, ಇದು ಒಂದು ಭಾಗ್ಯ. ಇಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಸಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟಿದ್ದಾರಲ್ಲ, ಇದು ಒಂದು ಬಿಟ್ಟಿ ಭಾಗ್ಯ. ಅದನ್ನು ಅನುಭವಿಸೋಣ ಬಿಡಿ. ಏನೀಗ ಸದ್ಯ ಯಾವುದೋ ಕ್ಲಬ್ ನಡೆಸಲಿಲ್ಲ, ಯಾವುದೋ ಬಾರ್ ನಡೆಸಲಿಲ್ಲ, ಯಾವುದೋ ಬೇರೆ ಯಾವುದೂ ನಡೆಸಲಿಲ್ಲ. ಅವ್ರ ಕೈಲಾಗಿದ್ದು ಮಾಡಿದ್ದಾರೆ ಪಾಪ ಇವರು. ಇವರೆಲ್ಲ ಶಾಸಕರಾಗಿದ್ದಾರಲ್ಲ, ಈಗ ಮಾಡ್ತಾರೆ ಅವರು. ಬಹುತೇಕ ಏನು ಮಂಡ್ಯನೇ ಸಿಂಗ್ಪುರ್ ಮಾಡ್ಬಿಡ್ಬೋದಾ ಅಂತ ನೋಡೋಣ. 5 ವರ್ಷ ಇರ್ತದೆ, ಜನಗಳು ಉತ್ತರ ಕೊಡ್ತಾರೆ. ಇವ್ರು ಯಾರಪ್ಪ ಸರ್ಟಿಫಿಕೇಟ್ ನಾವೇನೋ ಕೇಳಿದ್ವಾ? ಕುಮಾರಸ್ವಾಮಿ ಏನು ಮಾಡಿದರು, ದೇವೇಗೌಡರು ಈ ಮಂಡ್ಯ ಜಿಲ್ಲೆಗೆ ಏನು ಕೊಟ್ಟರು ಅಂತಕ್ಕಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ. ಯಾರು ಇವರು? ಇವರೆಲ್ಲ ಏನೋ ಇದ್ದಕ್ಕಿದ್ದಂಗೆ ಆಕಸ್ಮಿಕವಾಗಿ ಎಂಥದ್ದು ಶಿಶು ಅಂತಾರೆ ಅಂಥವ್ರು ಇವರೆಲ್ಲ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮೋಹನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.